ಮಹತೋಬಾರ ಶ್ರೀ ವಿಶ್ವೇಶ್ವರ ದೇವರು ಕಾಶಿಯಿಂದ ಬಂದವರು ಎನ್ನುವುದು ಒಂದು ಗಾಢವಾದಂತಹ ನಂಬಿಕೆ.
ಅದೇ ದುಂಬುದಕುಲು ಮಲ್ತೊಂತೆರ್ ಎಂಕ್ಲ ಅಂಚನೆ ಮಲ್ಪುನು. ಎಂಕ್ಲೆ ದಾಲ ದೇರ್ದೈಟ್ ತೊಂದರೆ ಇಜ್ಜಿ ಎರೆಗ್ಲ. ಕಿನ್ನಿ ಮಲ್ಲ ಮಲ್ತೊಂತೇಳಿ ಎರೆಗ್ಲ ಎಂಕ್ಲೆ ಮಸ್ತ್ ಜನಕ್ಕೆ ಎಂಕ್ಲೆ ಇಡೀ ಕುಟುಂಬ
ಅಂತಹ ಕುಂದರಾಜ ತನ್ನ ಆತ್ಮೀಯರಾದಂಥ ಕಡಂಬಳಿತ್ತಾಯರು ಎನ್ನುವಂಥ ಒಬ್ಬ ಬ್ರಾಹ್ಮಣನೊಂದಿಗೆ ಕಾಶಿಗೆ ಹೋಗ್ತಾರೆ. ಕಾಶಿಯಲ್ಲಿ ನಿರಂತರ ಗಂಗಾಸ್ನಾನವನ್ನು ಮೂಲಕವಾಗಿ ತಪಸ್ಸನ್ನಾಚರಿಸ್ತಾರೆ. ತಪಸ್ಸನ್ನಾಚರಿಸಿದ ಬಳಿಕ ಒಂದು ದಿವಸ ಸ್ವಪ್ನದಲ್ಲಿ ಮಹಾದೇವನು ಕಾಣಿಸಿಕೊಳ್ಳುತ್ತಾನೆ. ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ನೀನು ಊರಿಗೆ ಹೋಗು, ನಿನ್ನೊಟ್ಟಿಗೆ ನಾನು ಬರ್ತೇನೆ. ದೇವರ ವಾಕ್ಯ ತಾನೇ. ಸೀದಾ ತನ್ನ ನಗರಿಗೆ ಬರ್ತಾನೆ. ದೇವರ ನಿರೀಕ್ಷೆಯನ್ನು ಕಾಯ್ತಾ ಇರ್ತಾನೆ. ಇಲ್ಲಿ ಒಂದು ದಿವಸ ಬುಡಕಟ್ಟು ಜನವರ್ಗದ ಒಬ್ಬ ವೃದ್ಧೆ ಅನಾಥಳಾಗಿರ್ತಾಳೆ. ಅವಳ ಮಗ ಎಲ್ಲೂ ಎನ್ನುವವನು ತೀರಿಕೊಂಡಿರ್ತಾನೆ. ಹಾಗಾಗಿ ಅನಾಥಳಾದಂಥ ಅವಳು ಆಹಾರಕ್ಕಾಗಿ ಕತ್ತಿ ಹಿಡ್ಕೊಂಡು ಅಣಬೆಯನ್ನು ಹುಡುಕುತ್ತಾ ಹೋಗ್ತಾ ಇರ್ತಾಳೆ. ಒಂದು ಪ್ರದೇಶದಲ್ಲಿ ಒಂದು ಸುಂದರವಾದ ಯೋಗ್ಯವಾದ ಅಣಬೆ ಸಿಗುತ್ತದೆ. ಆ ಅಣಬೆಯನ್ನು ಪಡೆಯುವುದಕ್ಕೆ ಬೇಕಾಗಿ ಕತ್ತಿಯಿಂದ ಹೊಡೆಯುತ್ತಾಳೆ. ಹೊಡೆದಾಗ ಅಣಬೆ ಸಿಕ್ಕುವುದಿಲ್ಲ, ರಕ್ತ ಚಿಮ್ಮುತ್ತದೆ. ಹೆದರಿದಂಥ ಆ ವೃದ್ಧೆ ಕೂಗಿಕೊಂಡು ಓಡ್ತಾಳೆ. ಓ ಮಗ ಎಲ್ಲೋ ಅಂತ ಕರೀತಾಳೆ. ಓ ಮಗ ಎಲ್ಲೋ ಅಂತ ತೀರಿಕೊಂಡ ತನ್ನ ಮಗನ ನೆನಪಾಗುತ್ತದೆ, ಎಲ್ಲೋ ಅಂತ ಕರೀತಾಳೆ. ಬಳಿಕ ಗೊತ್ತಾಗುತ್ತದೆ, ರಕ್ತ ಚಿಮ್ಮಿದ ಜಾಗದಲ್ಲಿ ಮಹಾದೇವನು ಉದ್ಭವಿಸಿದ ಎನ್ನುವಂಥ ಸತ್ಯ ಗೊತ್ತಾಗುತ್ತದೆ. ಹೀಗೆ ಮಹಾದೇವನು ಎಲ್ಲೂರಿನಲ್ಲಿ ಉದ್ಭವಿಸ್ತಾನೆ. ಬುಡಕಟ್ಟು ಜನವರ್ಗದ ಆ ವೃದ್ಧೆಗೆ ಭಗವಾನ್ ಭರ್ಗನು ಕಾಣಸಿಗುತ್ತಾನೆ ಅಥವಾ ಅವಳ ಮೂಲಕವಾಗಿ ಪ್ರಪಂಚಕ್ಕೆ ಪ್ರಕಟಗೊಳ್ಳುತ್ತಾನೆ ಎನ್ನುವಂತಹ ಸತ್ಯ ಎಲ್ಲೂರು ಮಹತೋಬಾರ ಶ್ರೀ ವಿಶ್ವೇಶ್ವರ ದೇವರ ಹಿನ್ನೆಲೆಯಲ್ಲಿ ಇರುವಂಥ ಒಂದು ದಟ್ಟವಾದ ಜಾನಪದ ಕಥೆ. ಪುರಾಣ ಇದೆ, ಇಲ್ಲಿ ಇತಿಹಾಸ ಇದೆ, ಅದರೊಂದಿಗೆ ದಟ್ಟವಾದಂಥ ಜನಪದ ಕಥೆ ಇದೆ. ಯಾಕಂದರೆ ಜನಪದ ಹೆಂಗಸು ಆಕೆ ವೃದ್ಧೆ ಬುಡಕಟ್ಟು ಜನವರ್ಗದವಳು, ಅವಳು ಈ ಮಣ್ಣಿನ ಮಗಳು, ಅವಳು ಈ ಮಣ್ಣಿನ ಮಗಳು. ಹಾಗಾಗಿ ಈ ಮಣ್ಣಿನ ಸತ್ಯ ಏನಿದೆ, ಮಹತೋಬಾರ ಶ್ರೀ ವಿಶ್ವೇಶ್ವರ ದೇವರು ಕಾಶಿಯಿಂದ ಬಂದ ದೇವರು ಪ್ರಕಟಗೊಳ್ಳುವುದಕ್ಕೆ ಮಣ್ಣಿನ ಮಗಳು ಕಾರಣಳಾಗ್ತಾಳೆ. ಅವಳ ಕತ್ತಿಯ ಆಘಾತಕ್ಕೆ ಒಳಗಾಗಿ ಆ ಪ್ರದೇಶದಲ್ಲಿ ರಕ್ತ ಚಿಮ್ಮುತ್ತದೆ, ಮಹಾದೇವನ ಉದ್ಭವ ಆಗುತ್ತದೆ.
ಇಲ್ಲಡ್ದು ಗುತ್ತಬೆಟ್ಟಡ್ ಇಲ್ಲಡ್ದು ದನಿಕಲ್ನಡೆ ಬರ್ಪುನು ಗುತ್ತುಗು. ಮುಡಾಯಿ ಪಾಲ್ದ ಪೋದು ಅಲ್ತರ್ದ್ ಪಡ್ಡಾಯಿ ಪಾಲ್ದ ಅಲ್ಪರ್ದ್ ಸೀದಾ ಬೈಲ್ಡೆ ಬರ್ಪುನು. ಬೈಲ್ಡೆ ಬತ್ತುದು ಇಂಚ ಬರ್ಪುನು.
ಅಜ್ಜಿ ಬಿಜ್ಜಲ್ ಮಲ್ತೊಂತಿನ ಎಂಕಲ್ನ ಎಲ್ಲು ಗುತ್ತು ಎಂಕಲ್ನ ಜಾಗೆರ್ದ್ ಅಲ್ತ್ ಗುತ್ತುಗು ಪೋಪಿನಿ ಬೊಂಡ ಕೊಂಡೊಂದು. ಐದು ಬೊಕ್ಕ ಗುತ್ತುಡು ರಡ್ಡ್ ಪಾಲ್ದ ಮುಡಾಯಿಲ ಪಡ್ಡಾಯಿಲ ಬೊಂಡ ಗೆತ್ತುದು ಬೊಕ್ಕ ಇಡೆ ದೇವಸ್ಥಾನ ಬರ್ಪುನಿ. ಬೊಕ್ಕ ಚಿನ್ನ ಎಂಕ್ಲೆಗ್ ದಾಲ ಪಂಡ ಎಂಕ್ಲೆ ಮರನ್ ಬರ್ರೆ ಪಂಡ ಎಂಕ್ಲೆ ಒಂಜಿ ಪಿಲ್ಲೆ ಇತ್ತು ಇಜ್ಜಿಡ ಬಲಿ ಬಿದಾನ ಬರ್ಪಿನ ಎಂಕ್ಲು. ಈ ಸರಿ ಮರನ್ ಪೋಯ್ ಎಂಕ್ ಪಂಡ ದನಿಕುಲ್ಡ ಬಣ್ಣಗ ಪಂಡೇರು ನನ್ನ ಈ ಸರಿ ಈ ಸರಿ ಒಂಜಿ ಸರಿ ಕೊಡಿಯರ್ನ ಮಲ್ಪಲೆ ಬೊಕ್ಕ ಮೇಲ್ಕಾಲ ದುಂಬುದನೆ ಮಲ್ಪಲೆ ಪಂಡ ಪಂಡೆ.
ದಾಯೆಗ್ ಮಲ್ತೊಂದುಲ್ಲೆರ್ಂದಲ ಗೊತ್ತುಂಡೆ?
ಅವು ದುಂಬುಂಚಿ ಮಲ್ತೊಂತೆರ್ ಹಿರೇ ಅಜ್ಜಿ ಪಿಜ್ಜಲ್ಗಾಲ ಅವು ಎಂಚ ದಾದ ಗೊತ್ತು ಅವೆಲ್ಲ ದನಿಕುಲು ಅಲ್ಲ ಗೊತ್ತು ಎಲ್ಲರೂ ಗೊತ್ತು ಬೊಟ್ಟ ಸೆಟ್ಟಿ ಆಗಿದ್ರೆ ಕಲ್ ಸೆಟ್ಟಿ ಆಗಲ್ಲ ಗೊತ್ತು. ಪಂಡ ಎಂಚ ಪೋತೀನಿ ದುಂಬುಡು ಎಂಚ ಆತೀನಿ ಅವು ಅಕಲೆ ಎಲ್ಲ ಗೊತ್ತು. ಎಂಕ್ಲೆಗ್ ಪಂಡ ಅಜ್ಜನಕ ಮಲ್ತೊಂದು ಹಾಂ
ಅಂಚ ಅಜ್ಜನಕುಲು ಮಲ್ತೊಂದು ಇಪ್ಪುನ ಎಂಕ್ಲೆ.
ನಡಪುನ ನಾಲಿಲ್ಲದ ನಾ
ಹಾಂ,
ಏತ್ ಜನ ಬರ್ಪಾರ?
ಜನ ಇತ್ತಿನತ್ ಜನ ಇತ್ತಿನ ಮಸ್ತ್ ಜನ ಪಜ್ಜೆ ನಾಲಿಲ್ಲಾಗ ಒಂಜಿ ತಾರ ಒಂಜಿ ಬೊಂಡ ನಾಲ್ ಪಾಲ್ದ ಪಾಡ್ದು ತುಳಸಿ ಕಟ್ಟೆ ದೀದ್ ಗುತ್ತುಗು ಗುತ್ತುರ್ದು ಅವ್ಲು ಮುಡಾಯಿ ಪಾಲ್ ರಡ್ಡ್ ಬೊಂಡ ಅಂಚನೆ ಪಡ್ಡಾಯಿ ಪಾಲ್ ರಡ್ಡ್ ಬೊಂಡ ಅವೇನು ಪತ್ತೊಂದು ಬತ್ ಅವ್ಲು ಪೋಯಿ ಕುಡ್ಲಕ್ ತಾರೆ ಜಾವೆ ತಿರ್ತು ದನಿಕುಲು ಪಡ್ಡಾಯಿ ಬರ್ಲಂಚನೆ ಮುಡಾಯಿ ಬರ್ಲಂಚನೆ ಐದು ಪಕ್ಕ ಡೇಗಿ ಸೀದಾ ಡೈರೆಕ್ಟ್ ಡೇಗಿ ದೇವಸ್ಥಾನಕ್ಕೆ ಮೂಲೆ
ಅವ್ಲು ಅವ್ಲು ತರೆಕ್ ಬತ್ತಿನ ಮೂಲೆ ಬತ್ತುಜ ಮೂಲೆ.
ಮೂಲೆ ಜನ.
ಮುಳ್ಳಂಚನೆ ಮಲ್ತಂತೆ ಪಂಡ ಅಲ್ತಿಡ ಬಣ್ಣ ಪುದೆ ಜಾಸ್ತಿ ಆಪುಂಡತೆ.
ಸಾಧಾರಣ ದೂರ ಏತ್ ಆಪುಂಡು ಅಲ್ತಿರ್ದಿಡೆ ಬರೆ?
ದೂರ ಐದು ಕಿಲೋಮೀಟ್ರ್ ಐದು
ಐನ್ ಕಿಲೋಮೀಟರ್.
ಹಾಂ,
ಇಲ್ಲಾರ್ದು ಬೈಲು ಬಂದ ಐದು ಕಿಲೋಮೀಟ್ರ್ ಹತ್ತು ಶಿವರಾತ್ರಿ ಶುರು ಶಿವರಾತ್ರಿ ಅಂದೋಲು ಐದು ಪಕ್ಕ ಮರಣ ಬಲಿ ವಿಧಾನ ಐದು ಪಕ್ಕ ಇನಿ ನನ್ನ ಎಲ್ಲ ಜಾತ್ರೆ
ಹ್ಮ್. ಬೊಕ್ಕ
ಬಕ್ಕ ಹಾಂ ದೀಪ ಅದೇ ದುಂಬುದಕ್ಲು ಮಲ್ತೊಂತೆರ್ ಎಂಕ್ಲು ಅಂಚನೆ ಮಲ್ಪುನು ಎಂಕ್ಲೆ ದಾಲ ದೇರ್ದೈಟ್ ತೊಂದರೆ ಇಜ್ಜಿ ಎರೆಗ್ಲ ಕಿನ್ನಿ ಮಲ್ಲ ಮಲ್ತೊಂತೇಳಿ ಎರೆಗ್ಲ ಎಂಕ್ಲು ಮಸ್ತ್ ಜನಕ್ಕೆ ಎಂಕ್ಲೆ ಇಡೀ ಕುಟುಂಬ ಗುಡ್ಡೆ
ಬೊಕ್ಕ ದೀಪ. ಕುಡ ಕುಡ ಎಲ್ಲ ಎಂಕ್ಲೆ ಮಲ್ಪುನು. ಕುಡ ಎಲ್ಲ ಅವು ಪೊಸತೆ ಪುಡಾಯಿ ಆವೊಡು. ಬೊಕ್ಕ ಒಂಜಿ ಪಿಂಗಾರ ಐಟ್ ಬರ್ಪುಂಡು.
ಬೊಕ್ಕ ಉಂದು ಮಲ್ಪೊಡ್ದು ದಾಲ ಇಡೆ ಬರೊಡ್ದು ನಿಷ್ಠೆಡ್ ಉಪ್ಪುವರ ದಾಲ ಅಂಚದಾಲ ಉಂಡೆ?
ಇಜ್ಜಿ ಇಜ್ಜಿ, ಅಂಚ ದಾಲ ಅವ್ಲು ಎಂಕ್ಲೆ ರೆಡಿ ಮಲ್ಪುನು. ಎಂಕ್ಲೆ ರೆಡಿ ಮಲ್ತ್ ಪತಾರ್ಪುನು. ಒಂಜಿ ನಮ್ಮ ಪರಕೆ ಪಾಡುನು, ಪರಕೆ ಕಾಣಿಕೆ ಮಂಡೆ ವಂತಿಗೆ ಪಾಡುನು ಉಂಡು. ಅವೆಲ್ಲ ಜಾತ್ರೆ ಪಾಡುನು.
ಹಾಂ, ನಿಗುಲೆ
ಹಾಂ, ಎಂಕ್ಲೆ ಎಂಕ್ಲೆ ಪಾಲ್ನ ಕಿನ್ನಿ ಮಲ್ಲೆ
ಕಿನ್ನಿ ಮಲ್ಲ
ಮಾತೆರ್ಲೆಕ್ಕಲ.
ಮಾತೆರ್.
ಅವು ಇಡೀ ಕುಟುಂಬ ಎಂಕ್ಲೆ ಕಿನ್ನ ಬಾಲ್ಯದ ಬತ್ತ ಮಲ್ಲ
ಏತ್ ಜನ ಉಲ್ಲರ್ ಇಡೀ ಒಂಜಿ ಕುಟುಂಬಡ್?
ನೂರು ಇನ್ನೂರು ಜನ ಮುಟ್ಟ ಕಿನ್ನಿ ಮಲ್ಲೆ ಒಟ್ಟು ಒಟ್ಟು ಅವು ಎಲ್ಲ ಒಂಜಿ ಜಾತ್ರೆದ ಮರ್ದಿನ ಬಲಿ ವಿಧಾನ
ಮಾತೆರ್ನಲ ಒಟ್ಟು ಪಾಡುವಾರ? ಅವು ಏಪ ಪಾಡ್ನು? ಅವು ನಿಗುಲು ದೂರ ದೂರ ಇತ್ತಿನಗುಲು ಪೂರ ಬರ್ಪೇರ?
ಬರ್ತದೆ ಬರ್ತದೆ. ಪಂಡ ಅದಾಗ ಒಂಜಿ ರೂಪಾಯಿ ಒಂದು ನಾಲ್ನೇ ಮಾಡಿ ಇತ್ತೆ ಅಂಚತ್ತೆ ಒಟ್ಟಂಜಿ ಎಂಕುಲು ತಿಕ್ಕಿನಾತ್ ಒಂಜೊಂಜಿ ನಾಲ್ ಪಾಲ್ದು ಇದು ಪಂಚ ಪೂರ ಪಾಡುವ ಕಿನ್ನಿ ಮಲ್ಲೆ ಪೂರ ಪಾಡುವ ಕೊರ್ಪೆರ್ ಎಂಕಲ್ಲ ಅವೇನು ಎಂಕುಲು ನೇರ್ದ ಕೊರ್ಪಿನಿ.
ಹಾಂ ಹಾಂ. ಹ್ಞೂ
ಐದು ಬೊಕ್ಕ ಎಂಕುಲು ಕಾಣಿಕೆ ಹಣ್ಗಾಯಿ ಐದೊಟ್ಟು ಬೇರೆ ಪರ ದುಂಬುಲಾತೆ ನಲ್ಲಾತೆ ಎಂಕುಲು.
ಹ್ಞೂ.